ಗಂಗಾವತಿ ನ್ಯಾಯಾಲಯದಲ್ಲಿ ಆಯೋಜಿಸಿದ್ದ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ವಿವಾಹ ವಿಚ್ಛೇದನ ಬಯಸಿ ಅರ್ಜಿ ಸಲ್ಲಿಸಿದ್ದ ಎಂಟು ದಂಪತಿಗಳ ಮನಸ್ಸನ್ನ ಬದಲಾಯಿಸಿ ಗಂಗಾವತಿ ನ್ಯಾಯಾಧೀಶರು ಪುನಃ ಒಂದುಗೂಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಸದಾನಂದ ನಾಗಪ್ಪ ನಾಯಕ್, ಹಿರಿಯ ಸಿವಿಲ್ ಮತ್ತು ಪ್ರಭಾರಿ ಪ್ರಧಾನ ಸಿವಿಲ್ ನ್ಯಾಯಾಧೀಶ ರಮೇಶ್ ಗಾಣಿಗೇರ್, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶ ನಾಗೇಶ್ ಪಾಟೀಲ್ ನೇತೃತ್ವದಲ್ಲಿ ಶನಿವಾರ ನಗರದ ನ್ಯಾಯಾಲಯ ಆವರಣದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಆಯೋಜಿಸಲಾಗಿತ್ತು. ವಿಶೇಷವಾಗಿ ದಂಪತಿಗಳಲ್ಲಿ ಮುನಿಸು ಉಂಟಾಗಿ ವಿವಾಹ ವಿಚ್ಛೇದನ ನೀಡುವಂತೆ ಕೋರಿ ಅರ್ಜಿ ಸಲ್ಲಿಸಿದ ಪ್ರಕರಣಗಳಲ್ಲಿ ಎಂಟು ದಂಪತಿಗಳನ್ನು ಒಂದುಗೂಡಿಸುವ ಮೂಲಕ ಗಂಗಾವತಿ ನ್ಯಾಯಾಧೀಶರು ಇತಿಹಾಸ ಸೃಷ್ಟಿಸಿದ್ದಾರೆ. ನ್ಯಾಯಾಧೀಶರು ಮತ್ತು ವಕೀಲರ ಸಮ್ಮುಖದಲ್ಲಿ ದಂಪತಿಗಳು ತಮ್ಮ ವೈಮನಸ್ಸನ್ನ ಬಿಟ್ಟು ಒಂದಾಗಿ ಪುನಃ ದಾಂಪತ್ಯ ಜೀವನ ನಡೆಸುವುದಾಗಿ ಮತ್ತು ಸಂತೋಷದಿಂದ ಕೂಡಿ ಬಾಳುವ ಕುರಿತು ಒಪ್ಪಿಕೊಂಡರು.
ಈ ದಿನ ನಮ್ಮ ನ್ಯಾಯಾಲಯದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ನಮ್ಮ ಹೆಚ್ಚಿನ ನ್ಯಾಯಾಧೀಶರ ಒಂದು ಸಮ್ಮುಖದಲ್ಲಿ ಎಲ್ಲ ವಕೀಲರು ಸೇರಿದ್ದೀವಿ. ಈ ದಿನ ವಿಶೇಷ ಅಂದರೆ ಸುಮಾರು ವೈವಾಹಿಕ ಜೀವನಕ್ಕೆ ಯಾವುದೇ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ನ್ಯಾಯಾಲಯದಲ್ಲ ನ್ಯಾಯಾಲಯದ ಮೆಟ್ಟಿಲು ಏರಿದ್ರು ವಿವಾಹ ವಿಚ್ಛೇದನಕ್ಕಾಗಿ. ಆದರೆ ನಮ್ಮ ನ್ಯಾಯಾಧೀಶರು ಮತ್ತು ಅವರ ಪರ ವಕೀಲರು ಕೂಡ ಅವರಿಗೆ ಸ ಸಾಂತ್ವನ ಕೇಂದ್ರದವರು ಕೂಡ ಒಂದು ಒಳ್ಳೆಯ ರೀತಿಯ ಒಂದು ಅವರಿಗೆ ಮನವರಿಕೆ ಮಾಡಿ ಈ ಜೋಡಿಯನ್ನು ಒಂದು ಮಾಡಿದ್ದಾರೆ. ಅವರಿಗೆ ನಮ್ಮ ವಕೀಲರ ಸಂಘದ ಪರವಾಗಿ ಕೂಡ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ವಿವಾಹ ವಿಚ್ಛೇದನ ಯಾಕೆ ಅಂದರೆ ಯಾವುದೇ ಒಂದು ಕ್ಷುಲ್ಲಕ ಕಾರಣ, ಒಂದು ಗಂಡನಿಂದ ಬರ್ಬೋದು, ಹೆಂಡತಿಯಿಂದನೂ ಬರ್ಬೋದು. ಆದರೆ ಮಕ್ಕಳ ಒಂದು ಭವಿಷ್ಯ ಇದೆಯಲ್ಲ, ಆ ಮಕ್ಕಳ ಭವಿಷ್ಯಕ್ಕೋಸ್ಕರನಾದರೂ ಇಬ್ಬರಲ್ಲಿ ಒಬ್ಬರು ಸಹಕರಿಸಿ ತಾವು ಒಳ್ಳೆಯ ಜೀವನವನ್ನು ಮಾಡಲಿ ಮತ್ತು ಇಲ್ಲಿ ತನಕ ಬಂದು ಸಮಯವನ್ನು ಮತ್ತು ತಮ್ಮ ಮನಸ್ಸಿನ ಒಂದು ಯಾವುದೇ ರೀತಿಯ ಮಾನಸಿಕವಾಗಿ ನೊಂದು ಈಗ ಇವತ್ತು ಏಳು ಜೋಡಿಗಳು ಪೂರ್ಣ ವಿದಾಯವನ್ನು ಹೇಳಿ ಅವರು ಇನ್ನೂ ಮಕ್ಕಳೊಂದಿಗೆ ಮಕ್ಕಳ ಶಿಕ್ಷಣಕ್ಕೋಸ್ಕರ ಒಂದಾಗಿ ಬಾಳಿ ಅಂತ ಹೇಳ್ತಾ.